ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, ಎಲ್ಲರೂ ಹೆಂಗದಿರಿ? ನಾ ಒಂಥರ ಮದಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ಬರ್ರಿ, ಇದು ಸಂಕ್ರಾಂತಿದಿಂದ ಬ್ಲಾಗ್ ಐತಿ, ಆದ್ರೆ ಅಪ್ಲೋಡ್ ಮಾಡ್ಲಿಕ್ಕೆ ಲೇಟ್ ಆಯಿತು. ಸಂಕ್ರಾಂತಿ ಹದಿನಾಲ್ಕನೇ ತಾರೀಕಿಗೆ ಮಾಡ್ಯಾರ ಎಲ್ಲ ಕಡೆ, ಆದರೆ ನಮ್ಮೂರಲ್ಲಿ ಹದಿನೈದನೇ ತಾರೀಕು ದಿನ ಮಾಡಿದ್ರು. ಹಾಗಾಗಿ ವಿಡಿಯೋನ ಚಾಲೂ ಮಾಡೀನಿ, ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ನೋಡ್ರಿ ದಯವಿಟ್ಟು. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿರಿ, ಆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿರಿ. ನಮ್ಮ ಊರಿಂದ ಪಲ್ಲಕ್ಕಿ ಉತ್ಸವ ಮಿರ್ಗಿ ಹೊಳೆಗೆ ಹೋಗ್ತದ್ರಿ, ಅಲ್ಲಿ ಸಂಕ್ರಾಂತಿ ಆಚರಣೆ ಮಾಡ್ತಾರೆ. ಆಮೇಲೆ ಒಬ್ಬರು ಊರಲ್ಲಿ ತೀರ್ಕೊಂಡಿದ್ರು, ಅವರಿಗೆ ಮಣ್ಣು ಮಾಡೋ ತನಕ ಏನು ಕೆಲಸ ಮಾಡೋಕೆ ಬರೋಂಗಿಲ್ಲ. ಅಂದರೆ ಏನು ನಾವು ಸಂಕ್ರಾಂತಿ ಸ್ಪೆಷಲ್ ಅಡುಗೆ ಏನು ಮಾಡೋದು ಇರ್ತೈತಲ್ಲ, ಅದೇನು ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಮಣ್ಣು ಗಿಣ್ಣೆಲ್ಲ ಮುಗಿದ್ಗಳಕ್ಕೆ ಮತ್ತು ಜಳಕ ಮಾಡಿ ಮತ್ತು ದೇವ್ರ ಪೂಜೆ ಮಾಡಿ ಮತ್ತು ಅವಾಗ ಅಡುಗೆ ಸ್ಟಾರ್ಟ್ ಮಾಡಿದ್ವಿ ನೋಡಿರಿ. ಒಂದು ಹನ್ನೆರಡುವರೆ ಗಂಟೆದಿಂದ ಅದು ಅಷ್ಟಾಗಿತ್ತು ಟೈಮ. ಹಿಂಡಿ ಪಲ್ಯ ಮತ್ತು ಪುಂಡಿ ಪಲ್ಯ ಮಾಡೀನಿ. ಇಲ್ಲಿ ಅನ್ನ ಕುದಿಸಿಟ್ಟಿನಿ, ಆರೈತಿ ಅದು. ಸ್ವಲ್ಪ ಕಿಚಡಿಗತ್ಲೆ ಕಿವುಚ್ಬೇಕದು ಬಿಸಿ ಅನ್ನ ಇರುವಾಗ. ನೀರನ್ನು ಸ್ವಲ್ಪ ಜಾಸ್ತಿ ಇಟ್ಟು ಮೆತ್ತಗೆ ಕುದಿಸ್ಬೇಕನ್ನ. ಆದ್ರೆ ಅಷ್ಟೊಂದು ಮೆತ್ತಗಾಗಲಿಲ್ಲ, ನೀರು ಕಮ್ಮಿ ಬಿದ್ದು ಒಂದು ಸ್ವಲ್ಪ ಗಟ್ಟಿನೇ ಆಗೈತಿ. ಆದರೂ ಕೈಲಿ ಬಿಸಿ ಇದ್ದಾಗೆ ಒಂದು ಸ್ವಲ್ಪ ಚಮಚದಲ್ಲೇ ಕಿವುಚಿ ಕಿವುಚಿ ಎಲ್ಲ ಕಿಚಡಿಗತ್ಲೆ ಮಾಡೀನಿ. ಅದರಲ್ಲಿ ಈಗ ನಾನು ಕೊತ್ತಂಬರಿ, ಉಪ್ಪು ಹಾಕೀನಿ, ಆಮೇಲೆ ಬೆಳ್ಳುಳ್ಳಿ ಹಾಕೀನಿ. ಈಗ ಎಷ್ಟು ನಮ್ಗೆ ಮೊಸರು ಬೇಕಾಗ್ತದೆ ಅಷ್ಟು ಫ್ರೆಶ್ ಆಗಿ ಗಟ್ಟಿ ಮೊಸರು, ಭಾಳ ಹುಳಿ ಇರಲಾರ್ದು ತಗೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೀನಿ, ಉಪ್ಪು ಹಾಕೀನಿ. ಈಗ ಇದನ್ನೆಲ್ಲ ಚೆಂದಾಗಿ ಕಿವುಚಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಇದಕ್ಕೆ ನಾವು ಹುಳಿಬಾನ ಅಂತ ಕರಿತೀವಿ. ಸ್ಪೆಷಲ್ ಅಡುಗೆ ಇದು ಹಬ್ಬದ ಟೈಮ್ನಲ್ಲಿ, ಅಂದ್ರೆ ಹೊಲ್ದಾಗ ಚರ್ಗ ಹೊಡೆಯೋ ಟೈಮ್ನಾಗ. ಮತ್ತು ಈಗ ಸಂಕ್ರಾಂತಿ ಹಬ್ಬದಲ್ಲಿ ಈ ರೀತಿಯಾಗಿ ಮಾಡ್ತೀವಿ ನಾವು. ಈಗ ಸಜ್ಜಿ ರೊಟ್ಟಿ ತೊಗೊಂಡೇನಿ ರೀ, ದೇವರಿಗೆ ನೈವೇದ್ಯ ಇದು ಕೊಡಬೇಕು. ಹಾಗಾಗಿ ಸಜ್ಜಿ ರೊಟ್ಟಿ ಹೋಳ್ಗೆ ತೊಗೊಂಡೀನಿ. ಆ ಕಡೆ ಆಯಿ ದಪಾಟಿ ಅದು ಮಾಡಾಕತ್ತಾಳ, ಈ ಕಡೆ ಹಿಂಡಿ ಪಲ್ಯ ಹಾಕೀನಿ, ಆಮೇಲೆ ಎರಡು ಥರ ಚಟ್ನಿ ಹಾಕೀನಿ. ಬದ್ನಿಕಾಯಿ ಪಲ್ಯ ಮಾಡಿರಲಿಲ್ಲ, ನಮ್ಮ ಮನೆಗೆ ಯಾರೂ ತಿನ್ನಂಗಿಲ್ಲ ಅಂತೇಳಿ. ಹಾಗಾಗಿ ಬದ್ನಿಕಾಯಿ ಪಲ್ಯ ಏನಾದರೂ ಮತ್ತೆ ಎರಡು ಮೂರು ಥರ ವೆರೈಟಿ ಪಲ್ಯಗಳು ಮಾಡಿದ್ರೆ ಅವನು ಹಾಕೋಬೋದು. ಇದನ್ನೆಲ್ಲ ತೊಗೊಂಡೋಗಿ ದೇವರಿಗೆ ಗುಡಿಗೆ ಹೋಗಿ ನೈವೇದ್ಯ ಕೊಟ್ಟು ಬರಬೇಕು. ನಾನಿಲ್ಲಿ ದಪಾಟಿ ತೊಗೊಂಡೀನಿ, ಶೇಂಗದ ಹೋಳ್ಗೆ, ಸಜ್ಜಿ ರೊಟ್ಟಿ ಮತ್ತು ಚಪಾತಿ. ಇದೆಲ್ಲ ಮೀಸಲು ನೀರಿಂದ ಮಾಡಿದ್ದಲ್ಲ, ಹಾಗಾಗಿ ಇದನ್ನು ಒಯ್ದು ಮೊದಲು ದೇವಸ್ಥಾನಕ್ಕೆ ಒಯ್ದು ಕೊಟ್ಟು ಬರಬೇಕು. ಕೊಟ್ಟು ಬಂದಮೇಲೆ ಲಕ್ಷ್ಮೀ ಗುಡಿಗೆ ಒಯ್ದು ಇದನ್ನು ದೇವ್ರಿಗೆ ನೈವೇದ್ಯ ಕೊಟ್ಟು ಬರ್ತೀನಿ ರೀ. ಕೊಟ್ಟು ಬಂದ ಬಳಿಕ ರೆಡಿಯಾಗಿ ನೋಡಿರಿ. ಹಿಂಗೆ ಮೊದ್ಲು ಹಳೆ ಅರ್ಬಿ ಮ್ಯಾಗ ಹಾಗೆ ಹೋಗಿದ್ದೆ. ಲಕ್ಷ್ಮೀ ಪಲ್ಲಕ್ಕಿ ಹೋಗ್ತೈತಿ ಮಿರ್ಗಿ ಜಾತ್ರೆಗೆ, ಜಾತ್ರೆಗೆ ಹೋಗೋ ಸಲುವಾಗಿ ಈಗ ರೆಡಿ ಆಗೀವಿ. ಅಂದ್ರೆ ನಾ ಏನು ಜಾತ್ರೆಗೆ ಹೋಗಲ್ಲ, ಆದ್ರೆ ಲಕ್ಷ್ಮೀ ನಮ್ಮ ಊರಿಂದ ದಾಟಕ್ಕೆ ದಾಟ್ಕೊಂಡು ಹೋಗ್ತಾರಲ್ಲ, ಅಲ್ಲಿ ತನಕ ಒಂದು ಸ್ವಲ್ಪ ಒಂದು ಗುಡಿ ಮುಂದೆ ಗುಡಿದಿಂದ ಒಂದು ಐದು ಹೆಜ್ಜೆ ನಡ್ಕೊತ ದೇವರಿಗೆ ಕಳಿಸಿ ಬರೋದು. ಪಲ್ಲಕ್ಕಿ ಉತ್ಸವ ಬಾದ್ಮಿ ಮತ್ತು ದೀಪಾವಳಿ ಟೈಮ್ನಾಗ ಮನೆ ಮನೆಗೆ ಬರ್ತೈತ್ರಿ, ಪ್ರತಿ ಮನೆಗೂ ಪಲ್ಲಕ್ಕಿ ಬರ್ತೈತಿ ಲಕ್ಷ್ಮೀದು. ಆದ್ರೆ ಈಗ ಸಂಕ್ರಾಂತಿ ಹಬ್ಬದಾಗ ಮಾತ್ರ ಮಿರ್ಗಿಗೆ ಹೋಗ್ತಾರೆ ನಡ್ಕೋತ ಪಲ್ಲಕ್ಕಿ ಹೊತ್ಕೊಂಡು ಗಂಡ್ಮಕ್ಳು, ಆಮೇಲೆ ಹೆಣ್ಮಕ್ಳು ನಡ್ಕೋತ ಹೋಗೋರು ಇದ್ರಿಂದ ಪಲ್ಲಕ್ಕಿ ಜೊತೆ ಹೋಗ್ತಾರೆ. ಇಲ್ಲ ಭಾಳ ಜಲ್ದಿ ಬಡ ಬಡ ಅವ್ರು ಹೋಗ್ತಿರ್ತಾರೆ, ನಮ್ಗೆ ಅಷ್ಟೊಂದು ನಡ್ಯೋಕ್ಕಾಗಲ್ಲ ಅನ್ನೋದಿದ್ರೆ ಮೊದಲೇನು ಹೋಗ್ತಾರೆ ಒಂದಷ್ಟು ಜನ. ಆದ್ರೆ ಈಗ ಜಾಸ್ತಿ ಜನ ಪಲ್ಲಕ್ಕಿ ಜೊತೆನೇ ಹೋಗ್ತಿರ್ತಾರೆ. ಈಗ ಲಕ್ಷ್ಮಿಗೆ ಪಲ್ಲಕ್ಕಿ ಉತ್ಸವ ಈಗ ಆದ ಬಳಿಕ
ನಾ ಎಲ್ಲಿ ನಮ್ಮ ಊರ್ಗ್ ಹೋಗಲ್ಲೇ ಹೋಗ ಎಲ್ಲಾರ ಕೇಳಿ ನನ್ನ ಮೊಮ್ಮಗನಿಗ.
ಲಕ್ಷ್ಮೀ ಪಲ್ಲಕ್ಕಿ ಉತ್ಸವ ಹೋದ ಬಳಿಕ ಹೊಳ್ಳಿ ಮನೆಗೆ ಬಂದರೆ ಮುಂಜಾನೆ ಒಂದು ಸ್ವಲ್ಪ ನಾಷ್ಟ ಅದು ಮಾಡಿದ್ವಿ. ಮಕ್ಕಳಿಗೆ ಲೇಟ್ ಆಗ್ತೈತಿ, ಎಲ್ಲ ಅಡುಗೆ ಮಾಡಿ ದೇವರಿಗೆ ಅದೆಲ್ಲ ನೈವೇದ್ಯ ಕೊಟ್ಟು ವಾಪಸ್ ಅವ್ರಿಗೆ ಊಟ ಮಾಡಿಸೋದ್ರಾಗ ಅಂತೇಳಿ ಉಪ್ಪಿಟ್ಟು ಮಾಡಿಕೊಟ್ಟಿದ್ದೆ, ಊಟ ಮಾಡಿದ್ರು. ಈಗ ಊಟ ಮಾಡಿ ಹೊಳ್ಳಿ ನಾನು ಹೊಲಕ್ಕೆ ಹೊಂಟೀನಿ. ಯಾಕಂದ್ರೆ ನಡ್ಕೋತ ಅವರು ಪಲ್ಲಕ್ಕಿ ಜೊತೆ ಹೋಗ್ಯಾರ ಜಾತ್ರೆಗೆ. ಹಾಗಾಗಿ ದನಗಳಿಗೆ ಒಂದು ಸ್ವಲ್ಪ ಮೇವ ನೀರ ಮಾಡೋದಿರ್ತೈತಿ, ಇಲ್ಲಾಂದ್ರೆ ಅವು ಉಪವಾಸ ಇರ್ತಾವೆ. ನಾವು ಹಬ್ಬ ಮಾಡಿ ಹಬ್ಬದ ಊಟ ಮಾಡ್ತಿರ್ತೀವಿ, ಪಾಪ ಅವಕ್ಕೆ ಕೂಳು ಇಲ್ಲ ನೀರು ಇಲ್ಲ, ಈ ಅಳಿತಾನಂದ್ರೆ ಹೆಂಗಂತೇಳಿ ನಾನೇ ಒಂದು ಸ್ವಲ್ಪ ಲೇಟ್ ಆಯಿತು. ಒಂದು ಮೂರು ನಾಲ್ಕು ಗಂಟೆ ಆಯ್ತು ಅನ್ನಿಸ್ತೈತಿ ನಾನು ಹೊಳ್ಳಿ ಹೊಲಕ್ಕೆ ಹೋಗೋದ್ರಾಗೆ, ಅಷ್ಟು ಗಂಟೆ ಆಗಿತ್ತು. ಮತ್ತು ಹೋಗಿ ಹೊಲ್ದಾಗೂ ಅಲ್ಲಿ ಜಗಲಿ ಮ್ಯಾಗ ಪೂಜೆ ಅದು ಮಾಡಿದೆ. ಪೂಜೆ ಅದು ಮಾಡಿರಲಿಲ್ಲ ಮುಂಜಾನೆ, ಮೊದಲೇ ಇವತ್ತು ಜಾತ್ರೆ ಹಬ್ಬ ಬೇರೆ ಐತಿ, ಮಾಡಲಿಲ್ಲ ಅಂದ್ರೆ ಹೆಂಗಂತೇಳಿ ಮತ್ತು ಪೂಜೆ ಅದೆಲ್ಲ ಮಾಡಿ ಮುಗಿಸ್ದೆ. ಗೋಧಿ ನೋಡ್ರಿ ಎಷ್ಟು ಎತ್ತರ ಆಗೈತಿ. ಗೋಧಿ ಹಾಕಿವಲ್ಲ ನಾವು ಹೊಲದಾಗ, ಚಂದ ಕಾಣ್ಸಕತ್ತೈತಿ. ತೆನೆ ಆಗ್ಲಿಕತ್ತಾವ ಈಗ ಸ್ವಲ್ಪ ಸ್ವಲ್ಪ, ಇನ್ನೂ ಸಣ್ಣದೈತೆ ಅಂದ್ರೂ ಜಲ್ದಿನೇ ತೆನೆ ಆಗ್ಲಿಕತ್ತಾವ. ಇನ್ನೂ ಎತ್ತರ ಆಗ್ತದೆ ಅನ್ನಿಸ್ತದ, ಇನ್ನೂ ಎತ್ತರ ಆಗ್ತೈತಿ ಗೋಧಿ ಹುಲ್ಲ. ಆದರೂ ಎಲ್ಲ ಕಡೆ ತೆನೆ ಆಗ್ಯದ ಎಲ್ಲ ಹುಲ್ಲಿಗೂ. ನೋಡ್ಬೋದು ಎಷ್ಟು ಚಂದ ಕಾಣ್ಸಾಕತ್ತದ. ಅದ್ರಾಗ ಹೊತ್ತು ಮುಳುಗಿ ಹೊತ್ತು ಮುಣಗ್ಲಿಕ್ಕೆ ಬೇರೆ ಬಂದಿತ್ತಲ್ಲ, ಭಾಳ ಚಂದ ಅನ್ಸಾಕತ್ತಿತ್ತು ಇಲ್ಲಿ. ಫುಲ್ ಹೊಸ ಹಸಿರು ಹೊಲ ಎಲ್ಲ ಚಂದ ಅನ್ಸಾತಿತ್ತು. ನಾನು ಹಾಗೆ ಒಂದು ಸ್ವಲ್ಪ ಲೈವ್ ವಿಡಿಯೋ ಮಾಡಿದೆ. ಕಡ್ಲಿ ಪಲ್ಯ ಅದು ತೊಗೊಂಡು ಕಡ್ಲಿ ಪಲ್ಯ ಉಡ್ಕೊಂಡು ಒಂದಿಟ್ಟು ಕೊತ್ತಂಬರಿ ಅದು ತೊಗೊಂಡು ಟುಗೆದರ್ ಲೈವ್ ವಿಡಿಯೋನು ಮಾಡಿದೆ ಬೆಳಗಾವಿ ಕಪಲ್ಸ್ ಅವ್ರ ಜೊತೆ. ಹಾಗೆ ನನ್ನ ಲೈವ್ ವಿಡಿಯೋನು ಮುಗೀತು. ಮತ್ತು ಹೊತ್ತು ಮುಳುಗ್ಯದ ಇನ್ನು ಅಭಿ ಅಳ್ಳಾಕತ್ತಾನಂತ ಗೊತ್ತಾಯ್ತು. ಹಾಗೆ ಮತ್ತೆ ಜಲ್ದಿ ಜಲ್ದಿ ಹೋದ್ರೈತೆ ಅಂತೇಳಿ ಹೊಂಟೀನಿ. ಒಬ್ಬಾಕಿನೇ ಇದ್ದೆ ಫುಲ್. ಇನ್ನೊಂದು ಸ್ವಲ್ಪ ಅಲ್ಲೇ ನಿಂತಿದ್ನಂದ್ರೆ ಕತ್ಲಾಗಿ ಬಿಡ್ತಿತ್ತು. ವಿಡಿಯೋ ಭಾಳ ಲಾಂಗ್ ಇತ್ತು, ಆದರೆ ನಾನೇ ಎಡಿಟ್ ಮಾಡೋಕೆ ಟೈಮ್ ಇಲ್ಲ ಅಂತೇಳಿ ಅಟ್ಟೆ ಶಾರ್ಟ್ ವಿಡಿಯೋ ಮಾಡಿ ಹಾಕಕತ್ತೀನಿ. ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.